ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ ಬೆಳಿಗ್ಗೆನೆ ಬೆಂಡೆಕಾಯಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಮಾಡಬೇಕು, ಜೊತೆಗೆ ಪುರಿ ಉಪ್ಪಿಟ್ಟನ್ನು ಮಾಡಬೇಕು. ಪುರಿ ಉಪ್ಪಿಟ್ಟು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ನಾನು ಮಂತ್ರಾಲಯಕ್ಕೆ ಹೋಗಿದ್ದಾಗ ತಿಂದಿದ್ದೆ ಬದನೆಕಾಯಿ ಬೋಂಡ ಮತ್ತು ಪುರಿ ಉಪ್ಪಿಟ್ಟನ್ನು, ತುಂಬ ಚೆನ್ನಾಗಾಗಿತ್ತು. ಅದೇ ಥರ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಟ್ರೈ ಮಾಡಿದೆ, ಸೇಮ್ ಅದೇ ಥರನೇ ಬಂತು, ತುಂಬ ಚೆನ್ನಾಗಿತ್ತು. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ವೀಡಿಯೋ ಮಾಡಲಿಲ್ಲ ಅಂದರೆ ಸ್ವಲ್ಪ ಭಯ ಇತ್ತು, ರುಚಿ ಹೇಗಾಗುತ್ತೋ ಏನೋ, ನಾನು ವೀಡಿಯೋಗೋಸ್ಕರ ನಾನು ಇದು ಮಾಡೋದು ಬೇಡ, ಫಸ್ಟ್ ಟೇಸ್ಟ್ ಎಲ್ಲ ತಿಳ್ಕೊಂಡು ಆಮೇಲೆ ಚೆನ್ನಾಗಿ ಬಂತು ಅಂದರೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ವೀಡಿಯೋ ಮಾಡಲಿಲ್ಲ. ಖಂಡಿತ ನಾಳೆದ್ರಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ನಿತ್ಯ ಕರ್ಮಗಳು ಇದ್ದೇ ಇರುತ್ತೆ. ಬೆಳಗಿನ ಕಷಾಯ, ಫಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಕಷಾಯ ಕುಡಿದು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಿ ಉಳಿದು ಕೆಲಸವೆಲ್ಲ ಮಾಡಿಕೊಂಡು ಕಾಫಿ ಕುಡಿದು ಆಮೇಲೆ ಅಡುಗೆ ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಧ್ಯಾನ ಎಲ್ಲ ಇರುತ್ತೆ ಆ ಟೈಮಲ್ಲಿ. ಅಡುಗೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ತುಂಬ ಮಾತಾಡೋದಿದೆ ಇವತ್ತು. ಹಾಗೆ ಮಾತನ್ನು ಶುರು ಮಾಡೋದಕ್ಕೂ ಮುಂಚೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಹೇಳೋ ವಿಚಾರನ ಎಷ್ಟೋ ಜನಗಳ ಜೀವನದಲ್ಲಿ ನಡೆದೋಗಿರುತ್ತೆ, ನಡೀತಾನೂ ಇದೆ, ಮುಂದೆ ಅದು ನಡೆಯುತ್ತೆ ಕೂಡ. ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೋ, ಮೋಸ ಮಾಡೋರು ಸಹ ಅಲ್ಲಿ ತನಕ ಇರ್ತಾರೆ. ನಾವು ಮೋಸ ಎಲ್ಲಿ ತನಕ ನಿಲ್ಲುತ್ತೆ ಅಂತ ಅನ್ನೋದಾದರೆ ನಾವು ಮೋಸ ಹೋಗಬಾರ್ದು, ಆಗಲೇ ಮೋಸ ತಡೆಯೋದಕ್ಕಾಗೋದು. ಮಾತುಗಳು ಬರುತ್ತೆ, ಅದು ಕೆಲವೊಂದು ಕಠಿಣವಾದ ನಿರ್ಧಾರಗಳನ್ನು ತಗೋತಾರೆ. ಅದಕ್ಕೆಲ್ಲ ನಾವು ರೆಡಿಯಾಗಿದ್ದು ಆ ಒಂದು ಕ್ಷಣನ ನಾವು ಎದುರಿಸಿದ್ರೆ ಖಂಡಿತವಾಗ್ಲೂ ನಾವು ಮೋಸ ಹೋಗೋದಿಲ್ಲ. ನಿಜವಾಗ್ಲೂ ಒಂದು ಮಾಡ್ತೀವಲ್ಲ ಆ ಮಾತಿಗೆ ಮರುಳಾಗಿ, ಆ ಕಷ್ಟದ ಕಣ್ಣೀರಿಗೆ ಕರಗೋಗಿ, ನಮ್ಮ ಕಷ್ಟಕ್ಕಾಗಿದ್ದಾರೆ ಅನ್ನೋ ಒಂದು ಅಭಿಮಾನಕ್ಕೆ ಕಟ್ಟಿಬಿದ್ದು ನಾವು ಮೋಸ ಹೋಗ್ತೀವಿ. ಸಾಮಾನ್ಯವಾಗಿ ನಮ್ಮ ಕಷ್ಟ ಸುಖ ಒಳ್ಳೆಯದು ಕೆಟ್ಟದಕ್ಕೆ ಆಗ್ತಾರೆ ಅಂತ ಒಂದು ಅಭಿಮಾನ ಕಟ್ಟಿಬಿದ್ದು ಮೋಸ ಹೋಗೋದು ಒಂದು ಕಡೆ ಆದರೆ, ನಮ್ಮ ಕಷ್ಟಕ್ಕೆ ಆಗಿದ್ದಾರೆ ಅಂದ್ಕೊಂಡು ಕಟ್ಟಿಬಿದ್ದು ಆ ಒಂದು ಅಭಿಮಾನ ಕಟ್ಟಿಬಿದ್ದು ಮೋಸ ಹೋಗೋರೇ ಇನ್ನೊಂದು ಕಡೆ ಇರ್ತಾರೆ. ಯಾವ ರೀತಿ ಅಂತಲೂ ಹೇಳೋಕ್ಕಾಗೋದಿಲ್ಲ. ನಮ್ಮ ಕಷ್ಟ ಸುಖ ನಮ್ಮನ್ನು ಹತ್ತಿರದಿಂದ ನೋಡಿರೋರು, ನಮ್ಮ ಬಗ್ಗೆ ಗೊತ್ತಿರೋರು, ನಮಗೆ ತುಂಬ ಬೇಕಾಗಿರೋರಿಂದನೇ ನಾವು ಕಣ್ಣೀರಿಡಬೇಕಾಗುತ್ತೆ. ಅವ್ರುಗಳಿಂದನೇ ಸಹ ನಾವು ಮೋಸ ಹೋಗೋದು ಹೊರತು ಹೊರ್ಗಡೆಯವರಿಂದ ಯಾವತ್ತಿಗೂ ನಾವು ಮೋಸ ಹೋಗೋಕ್ಕಾಗೋದಿಲ್ಲ. ಯಾವನಾದ್ರು ಗೊತ್ತಿಲ್ಲದವ್ರು ಬಂದು ನಮಗೆ ಮೋಸ ಮಾಡ್ತಾನಾ? ಇಲ್ಲ ಅಲ್ವಾ? ನಮ್ಗೆ ಗೊತ್ತಿರೋರೇ, ನಮ್ಮ ರಕ್ತ ಸಂಬಂಧಿಗಳೇ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ತಂದೆ ಜೊತೆ ಒಡ ಹುಟ್ಟಿದವರೇ, ಸೋದರತ್ತೆ ಸೋದರ ಮಾವನ ಮಕ್ಕಳೇ ನಮಗೆ ಮೋಸ ಮಾಡೋರು ಹೊರತು ಬೇರೆಯವರು ಯಾರೂ ನಮಗೆ ಮೋಸ ಮಾಡೋದಕ್ಕೆ ಬರೋದಿಲ್ಲ.
ಸಂಬಂಧಗಳನ್ನು ದುಡ್ಡು ಕಾಸಿಂದ ಯಾವತ್ತೂ ಒಡವೆ ವಸ್ತುರಿಂದ ಎಂದೆಂದಿಗೂ ದೂರ ಇಡಬೇಕು ಅವರನ್ನು. ಒಂದು ಕ್ಷಣ ನಾನು ಮದುವೆಗೆ ಹಾಕ್ಕೊಂಡೋಗಿ ಬರ್ತೀನಿ ಅಂತ ಕೇಳಿದಾಗ ಆ ಕ್ಷಣವನ್ನು ನಾವು ದೂಕಬೇಕು. ಇಲ್ಲ ಕಣೆ, ನಾಳೆ ನನ್ನ ಫಂಕ್ಷನ್ ಇದೆ, ಹಾಕ್ಕೊಂಡು ಹೋಗಬೇಕು, ನಾನು ಈ ಸೀರೆ ಕೊಡಲ್ಲ, ಒಡವೆ ಕೊಡವಲ್ಲ, ಕೊಡಲ್ಲ, ದುಡ್ಡು ಕಾಸು ನನ್ನ ಹತ್ರ ಎಲ್ಲಿ ಬರುತ್ತೆ, ನನ್ನ ವ್ಯವಹಾರ ಎಲ್ಲ ನನ್ನ ಗಂಡನ ಹತ್ರ ಇದೆ ಅಂತ ಆ ಕ್ಷಣನ ಸ್ವಲ್ಪ ಮುಂದೂಡ್ಬಿಡ್ತು ಅಂದರೆ ಖಂಡಿತ ನಿಜಕ್ಕೂ ನಾವು ಜೀವನದಲ್ಲೇ ಗೆದ್ದುಬಿಟ್ವಿ ಅಂತಲೇ ಲೆಕ್ಕ. ನಾವು ಆ ಕ್ಷಣಕ್ಕೆ ಅವ್ರ ಮಾತಿಗೆ ನಾವು ತಲೆ ದೂಗಿದ್ವಿ ಅಂತಂದರೆ ಲೈಫ್ ಲಾಂಗ್ ಕೊರಗಬೇಕಾಗತ್ತೆ. ಜೀವನ ಪೂರ್ತಿ ಕಷ್ಟಪಟ್ರೂ ನಾವೇನು ಕಳ್ಕೊಂಡಿರ್ತೀವಿ ಅದು ಮತ್ತೆ ಸಿಗೋದು ಇಲ್ಲ. ಸಿಕ್ಕಿದ್ರೂ ಆ ಕ್ವಾಲಿಟಿ ಆಗಲಿ, ಆ ಕ್ವಾಂಟಿಟಿ ಆಗಲಿ, ಆ ಪ್ರೀತಿ ಆಗಲಿ, ಆ ಅಭಿಮಾನ ಆಗಲಿ ಅದ್ರ ಮೇಲೆ ಖಂಡಿತವಾಗ್ಲೂ ಇರಲ್ಲ. ಏನೋ ಅಂದ್ಕೊಂಡಿರ್ತೀವಿ, ಅದರಿಂದ ಎಷ್ಟು ಪರಿಶ್ರಮ, ಕಣ್ಣೀರು, ನೋವು, ಸಂಕಟ, ನಿಟ್ಟುಸಿರು ಎಲ್ಲ ಇರುತ್ತೆ ಅಲ್ವಾ. ಯಾವುದೇ ವಸ್ತುವಾಗಲಿ ಸೂಜಿ ಮೊನೆಯ ಒಂದು ಸಣ್ಣ ಕಣದ ಮರಳಾಗಲಿ ಅದಕ್ಕೊಂದು ಸ್ಥಾನ ಅನ್ನೋದು ಇರುತ್ತೆ, ಅದಕ್ಕೆ ಆದ ಒಂದು ಬೆಲೆ ಇರುತ್ತೆ ಪ್ರತಿಯೊಬ್ಬರ ಮನುಷ್ಯರಿಗೂ ಅಷ್ಟೇ. ಏಕೆ ಅಂತಂದರೆ ಸಂಬಂಧಗಳಲ್ಲಿ ನಾವೇನಾದ್ರೂ ಆ ಮಾತಿಗೆ ಬೆಲೆ ಕೊಟ್ಟು ಮರಳಾದ್ವಿ ಅಂತಂದರೆ ನಮ್ಮಂಥ ದಡ್ರೆ ಯಾರೂ ಇರೋದಿಲ್ಲ ಅಂತಾರೆ. ಫಸ್ಟು ಕೇಳ್ತಾರೆ, ಒಂದಿನ ಕೇಳ್ತಾರೆ ಒಡವೆ ಕೊಡು ಅಂತ, ಇಲ್ಲ ನಾಳೆ ಮದುವೆಗೆ ಹೋಗಬೇಕು ಅನ್ಕೋತೀರಾ, ನಾಳೆನೇ ತಂದು ಕೊಡ್ತೀನಿ ಅಂತ ಕೇಳ್ತಾರೆ. ಇಲ್ಲಪ್ಪ ನಾನು ಸಂಜೆನೇ ಹೋಗಬೇಕು ನನ್ನ ಮದುವೆಗೆ ಅಂತ ಹೇಳ್ತೀರಾ. ಮತ್ತೊಂದು ದಿನ ಕೇಳ್ತಾರೆ, 2 ದಿನ ಸರಿ, 3 ಸತಿ, 4 ಸತಿ, 5 ಸತಿ ಬಂಡೆಗೆಟ್ಟು ಬಾಳಗೆಟ್ಟು ಮಾನ ಮರ್ಯಾದೆ ಬಿಟ್ಟು ನಿಮ್ಮ ಹತ್ರ ಕೇಳ್ತಾರೆ. ನೀವು ಅಷ್ಟೇ ಕಠಿಣ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಅಯ್ಯೋ ಅವ್ನು 4-5 ಸತಿ ಕೇಳಿದಳಲ್ಲ, ಕೊಟ್ಬಿಡೋಣ, ತಂದು ಕೊಡ್ತಾಳೆ, ಪಾಪ 3-4 ಸತಿ ಕೇಳಿದ್ಲು ಕೊಡಲಿಲ್ಲ ಕಣ, ಅವಳು ನನ್ನ ಮೋಸ ಮಾಡ್ತಾಳ, ನೋಡಿದ್ರೆ ಹಂಗೆ ಕಾಣಲ್ಲ ಅಂತ ಅಂದ್ಬಿಟ್ಟು ಏನಾರು ಕೊಟ್ಟರೋ ನಮ್ಮಂಥ ಮುಟ್ಟಾಳ್ರೆ ಯಾರೂ ಇರೋದಿಲ್ಲ. ಒಂದೆರಡು 4-5 ಸರಿ ಕೇಳಾದ್ಮೇಲೂ ಸಹ ಫೈನಲ್ ನೀವು ಹೇಳಿಬಿಡಿ, ದುಡ್ಡು ಕಾಸು ಒಡವೆ ವಸ್ತ್ರದಲ್ಲಿ ವಿಚಾರದಲ್ಲಿ ನನ್ನ ಹತ್ರ ಬರಬೇಡ, ನಾವಿಬ್ಬರು ಸ್ನೇಹ ಹಿಂಗೆ ಇರಬೇಕು ಅನ್ನೋದಾದರೆ ಇದನ್ನು ನನಗೆ ಕೇಳಬೇಡ, ಇದೆಲ್ಲ ನನ್ನ ಗಂಡಂದು. ನಾಳೆ ದಿವಸ ನನ್ನ ಗಂಡ ಹಾಕೋ ಹೋಗಲಿಲ್ಲ ಅಂದರೂ ಕೇಳ್ತಾನೆ, ಪಕ್ಕದ ಮನೆಗೆ ಕೊಟ್ಟು ಅಂತಂದ್ರು ಕಳ್ಕೊಂಡು ಕೆರ ತಗೊಂಡು ಹೊಡಿತಾನೆ ನನಗೆ, ಕಾಲಲ್ಲಿ ಕಳ್ಕೊಂಡು ಹೊಡಿತಾನೆ ಅಂತಲೇ ಹೇಳಿ. ಏಕೆಂದರೆ ನಿಷ್ಠುರ ಆದರೂ ಪರವಾಗಿಲ್ಲ, ಸ್ನೇಹ ಒಳ್ಳೆಯ ಸ್ನೇಹ ಅನ್ನೋದು ಯಾವತ್ತೂ ದುಡ್ಡು ಕಾಸು ಕೇಳೋದಿಲ್ಲ, ಒಡವೆ ವಸ್ತ್ರ ಕೇಳೋದಿಲ್ಲ. ಮೋಸ ಮಾಡೋ ಸ್ನೇಹ ಇದ್ದರೆ ಕೇಳೋದು. ಯಾವತ್ತಿದ್ರೂ ಮೋಸ ಹೋಗೇ ಹೋಗ್ತೀವಿ. ಮೋಸ ಹೋಗಲಿಲ್ಲ ಅಂದ್ರೂ ದೇವರು ಅನ್ನೋರೊಬ್ರು ಇರ್ತಾರೆ. ನೀವು ಮೋಸ ಮಾಡಲಿಲ್ಲ ಅಂದ್ರೂ ಸ್ನೇಹಿತೆಗೆ ಒಂದೊಂದ್ಸಲಿ ನಾವು ಏನಾದರೂ ಬೇರೆಯವರಿಂದ ತಗೊಂಡೋಗಿರ್ತೀವಲ್ಲ, ಒಡವೆ ಹಾಕ್ಕೊಂಡೋಗಿರ್ತಲ್ಲ, ಆ ಒಡವೆ ಆಗಿರ್ಬೋದು, ಕಂಡೋರ್ ಮನೆ ಸೀರೆ ನಾವು ಉಟ್ಕೊಂಡು ಹೋಗಿರ್ತೀವಿ ನೋಡಿ, ಆ ಸೀರೆ ಆಗಿರ್ಬೋದು, ಏನಾದ್ರು ತೊಂದರೆಗಳಾಗುತ್ತೆ. ಸೀರೆ ಸುಟ್ಟೋಗೋದು, ಅಂಚು ಹರಿದೋಗೋದು, ಅಥವಾ ಯಾವ್ದಾರೋ ಒಂದು ಕಿಡಿ ಬೀಳೋದು, ಇಲ್ಲ ಒಂದು ಬೈಕಿಗೆ ಸಿಗಾಕೊಳ್ಳೋದು, ಇಲ್ಲ ಏನಕ್ಕೋ ಟಚ್ಚಾಗಿ ಹರಿದೋಗೋದು, ಆ ಕಂಡೋರ್ ಮನೆ ಸೀರೆನೇ ಹರಿದೋಗಿರುತ್ತೆ, ಲೆಕ್ಕ ಹಾಕೊಳ್ಳಿ. ಅದಕ್ಕೆ ಹೇಳೋದು, ಕಂಡೋರ್ ಮನೆ ಒಡವೆನೇ ಎಲ್ಲೋ ಕೊಂಡಿ ಕಳ್ಕೊಂಡು ಬಿದ್ದೋಗೋದು, ಇಲ್ಲ ಒಂದು ಸ್ವಲ್ಪ ಮುಕ್ಕಾದಂಗೆ ಆಗೋದು, ಇಲ್ಲ ಊರಿಗೆ ಕೊಂಡು ಏನೋ ಒಂದು ಆಗಿ ಕಳೆದೋಗೋದು, ಏನೋ ಒಂದು ಆಗುತ್ತೆ. ಆ ದೇವರು ಸಹ ನಿಮ್ಮನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾನೆ. ನೀವು ಕಳ್ಕೊಂಡಿಲ್ಲ ಅಂದ್ರೂ ಕಳ್ಳರು ಅನ್ನೋ ಪರಿಸ್ಥಿತಿ ತಂದು ನಿಲ್ಲಿಸ್ಬಿಡ್ತಾನೆ.
ತಗೊಂಡಿರೋರ್ದು ತಪ್ಪಾಗುತ್ತೆ, ಕೊಟ್ಟಿರೋರ್ದು ತಪ್ಪಾಗುತ್ತೆ. ಎಷ್ಟೋ ಸಲ ತಪ್ಪಲ್ಲ ತಪ್ಪಿಗೆ ಕೊಟ್ಟಿರೋರು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ, ತಗೊಂಡಿರೋರು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಇದಂತೂ ನಿಜ. ದಯವಿಟ್ಟು ಕಂಡೋರ್ ಒಡವೆನ ಯಾವುದೇ ಕಾರಣಕ್ಕೂ ಈಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ತಗೊಂಡು ಹೋದ್ಮೇಲೆ ನಮ್ಮ ಎಷ್ಟೇ ಕಣ್ಣಲ್ಲಿ ನೀವು ನೋಡ್ಕೊಂಡಿದ್ರು ನೀವೇ ನೋಡಿರ್ತೀರಲ್ಲ ಸರಗಳ್ಳವರು ಎಷ್ಟರ ಮಟ್ಟಿಗಿದ್ದಾರೆ, ನಿಮಗೆ ಗೊತ್ತಿಲ್ಲ ರಶಲ್ಲಿ ಯಾವ ರೀತಿ ಕತ್ಕೊಂಡು ಹೋಗ್ತಾರೆ ಅಂಥ ಸಂದರ್ಭದಲ್ಲಿ ಬಂದುಬಿಟ್ರೆ ಏನು ಮಾಡ್ತೀರಾ? ನಿಮ್ಮ ಸ್ನೇಹ ಕಳ್ಕೊಳ್ಳಲ್ವಾ? ಬೇಕು ಬೇಕು ಅಂತಲೇ ಮಾಡ್ತಾಳೆ, ಯಾವ ಕಳ್ಳ ಬಂದಿದ್ದ ಕದಿಯೋಕ್ಕೆ ಎಲ್ಲ ಬಿಟ್ಬಿಟ್ಟು ನಾನು ಚೈನೇ ಕದಿಯೋಕ್ಕೆ ಬಂದಿದ್ನಾ ಅಂದರೆ ಮುಗ್ದೋಯ್ತಾ? ಅದಕ್ಕೆ ಹೇಳೋದು, ಒಂದು ತಪ್ಪಲ್ಲದ ತಪ್ಪಿಗೂ ಶಿಕ್ಷೆ ಅನುಭವಿಸ್ತಾರೆ. ಹಂಗನ್ಬಿಟ್ಟು ಕೆಟ್ಟವ್ರಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮೋಸ ಮಾಡೋರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ನಮ್ಮ ರಕ್ತ ಸಂಬಂಧಿಗಳನ್ನೇ ಮೋಸ ಮಾಡೋದು ಹೊರತು ಬೇರೆಯವರಲ್ಲ. ನನ್ನ ಅಜ್ಜಿ ಯಾವಾಗಲೂ ಹೇಳೋರು, ನಿನ್ನ ಹತ್ರ ಇರೋದು ಒಡವೆ ಆಗಲಿ ದುಡ್ಡೇ ಆಗಲಿ, ನಿನ್ನ ಚಿಕ್ಕಮ್ಮಂಗೂ ತೋರಿಸ್ಬೇಡ, ನಿನ್ನ ತಮ್ಮಂಗೂ ತೋರಿಸ್ಬೇಡ, ನಿನ್ನ ಗಂಡಂಗೂ ತೋರಿಸ್ಬೇಡ, ನಿನ್ನ ಮಕ್ಳಿಗೂ ತೋರಿಸ್ಬೇಡ, ಅಚ್ಚಿಟ್ಟು ಬಚ್ಚಿಟ್ಟು ಮಡಿಕೋ, ನಿನ್ನ ಸ್ನೇಹಿತರಿಗಂತೂ ನೀನು ತೋರಿಸ್ಲಿಕ್ಕೂ ಹೋಗಬೇಡ, ಇದೆ ಅಂತ ಬಾಯ್ಬಿಟ್ಟು ಸಹ ಹೇಳೋಕೆ ಹೋಗಬೇಡ, ಹುಷಾರು ಮಗ, ನಾನು ಇದ್ದರೆ ಸರಿ, ನಾ ಸತ್ತೋದ್ರೆ ಮಾತ್ರ ಮಗ ಈ ಮಾತನ್ನು ನೆನಪಲ್ಲಿ ಇಟ್ಕೊ ಅಂತ ಹೇಳೋರು. ಅದು ಸತ್ಯವಾದ ಮಾತು. ಯಾಕಂದರೆ ನಾನು ಮೋಸ ಹೋಗಿರಂಗೆ ನೀವು ಮೋಸ ಹೋಗಬಾರ್ದು ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಸಂಬಂಧದಲ್ಲಿ ನನ್ನ ಕಷ್ಟಕ್ಕಾಗಿದ್ದಾರೆ, ಸುಖಕ್ಕಾಗಿದ್ದಾರೆ, ನನ್ನ ಮಕ್ಕಳು ಸಾಕೊಟ್ಟಿದ್ದಾರೆ, ನನ್ನ ರಕ್ತ ನನ್ನ ಕುಟುಂಬಕ್ಕೆ ಸೇರಿದ್ದು, ನನ್ನ ಕುಟುಂಬದ ಒಂದು ರಕ್ತ ಅಂದ್ಬಿಟ್ಟು ನಂಬಿ ನನ್ನ ಒಡವೆಯನ್ನು ಕೊಟ್ಟಿದ್ದಕ್ಕೆ ಖಂಡಿತ ಆ ಒಡವೆ ನನ್ನ ಕೈ ಸೇರಲಿಲ್ಲ. ಯಾಕೆ ಅಂತಂದರೆ ಕೊಟ್ಟದ್ದು ಒಂದು ವಾರಕ್ಕೆ ಕೇಳಿದ್ದಕ್ಕೆ ಆ ಮದುವೆ ಇದೆ ಈ ಮದುವೆ ಇದೆ ಅಂತ ಹೇಳಿದ್ರು. ಅದಾದಮೇಲೆ ಗೃಹ ಪ್ರವೇಶ ಇದೆ ಅಂತಂದರು. ಸುಮಾರು ಹೆಚ್ಚು ಕಡಿಮೆ 6-7 ತಿಂಗಳಾಯಿತು. 6-7 ತಿಂಗಳಾದಮೇಲೆ ನಮ್ಮ ತಾತನೂ ಸಹ ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ತೀರ್ಕೊಂಡ್ಬಿಟ್ರು. ತೀರ್ಕೊಂಡಾದಮೇಲೆ ಒಡವೆ ಮತ್ತೆ ಕೇಳಿದಾಗ, ನೀನು ಯಾವ ಒಡವೆ ಕೊಟ್ಟಿದ್ದೀಯಾ, ಸಾಕ್ಷಿ ಯಾರು, ಕರ್ಕೊಂಡು ಬಾ ಅಂತ ಹೇಳಿದರು. ಏನಂತ ಸಾಕ್ಷಿ ಹುಡುಕ್ತೀರಾ? ಸಂಬಂಧಗಳಲ್ಲಿ ಒಂದು ಬೆಲೆ ಕೊಟ್ಟು ಒಡವೆ ಕೊಟ್ಟಿದ್ದಕ್ಕೆ ಸಾಕ್ಷಿ ಎಲ್ಲಿಂದ ಹುಡುಕ್ತೀರಾ? ಜೊತೆಗೆ ಅಲ್ಪ ಸ್ವಲ್ಪ ಸಹ ದುಡ್ಡು ಕೊಟ್ಟಿದ್ವಿ, ಗಂಡ ಹೆಂಡತಿ ಇಬ್ಬರು ಸಹ ದುಡ್ಡು ಕೊಟ್ಟಿದ್ವಿ, ಅದು ಸಹ ನಮಗೆ ಬರಲಿಲ್ಲ, ಒಡವೆನೂ ಸಹ ಬರಲಿಲ್ಲ. ನನ್ನ ತಾಯಿದು ಒಡವೆಗಳು, ನನ್ನ ತಾಯಿಯವರ ತಾಯಿಯ ತಾಯಿಯ ಒಡವೆ, ನಮ್ಮೂರ 4ನೇ 5ನೇ ತಲೆಮಾರಿನ ಒಡವೆಗಳು ಆಕೆ ಕೈ ಸೇರ್ತು. ನಿಜವಾಗ್ಲೂ ನನ್ನ ಮನಸ್ಸು ನೋವಾಗುತ್ತೆ. ಭಗವಂತ ಏನು ನಮ್ಮನ್ನು ಈಗ ಕೈ ಬಿಟ್ಟಿಲ್ಲ, ಕೈ ಹಿಡ್ದಿದ್ದಾರೆ. ಆದರೆ ಮೋಸ ಮಾಡಿದವರು ಇವತ್ತಿಗಿಲ್ಲ, ಅವರು ಖಂಡಿತ ಇಲ್ಲ. ಭಗವಂತ ಏನು ಕೊಡಬೇಕೋ ಆ ಶಿಕ್ಷೆ ಕೊಟ್ಟಿದ್ದಾರೆ ಅವರಿಗೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳೋದು ಒಂದೇ, ಆ ಶಿಕ್ಷೆ ಅವ್ರು ಅನುಭವಿಸಿದ್ರೂ ಸಹ ಅವರು ಪಶ್ಚಾತ್ತಾಪ ಪಡೋದಿಲ್ಲ. ಅವರು ಎಷ್ಟೇ ಶಿಕ್ಷೆ ಅನುಭವಿಸಿದ್ರು ನಾನು ಅವಳ ಹತ್ರ ಕದ್ದೆ ಅಂತ ಹೇಳಲ್ಲ ಅವರು, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಹೇಳಲ್ಲ. ಯಾಕಂದರೆ ಸಾಯ್ತಾ ಇದ್ರೂ ಅವ್ರಿಗೆ ಮರ್ಯಾದೆ ಪ್ರಶ್ನೆ, ಅವ್ರ ಮನಸ್ಸಲ್ಲೇ ಕೊರಗಿದ್ರು ಸಹ ಅವ್ರ ಪ್ರೆಸ್ಟೀಜ್ ಜೀವ ಹೋಯ್ತಾ ಇದ್ರು ನಾನು ಅವಳ ಹತ್ರ ಮೋಸ ಮಾಡಿದೆ, ಅವಳಿಗೆ ಅನ್ಯಾಯ ಮಾಡಿದೆ ಅಂತ ಹೇಳೋಕೆ ಹೋಗೋದಿಲ್ಲ. ಆದರೆ ನೋವು ಅನುಭವಿಸೋರು ನೀವು, ಕಷ್ಟಪಡೋರು ನೀವು, ಕಳ್ಕೊಂಡು ಒಡವೆನ ಕಳ್ಕೊಂಡಿರೋದು ನೀವುಗಳು, ಅಥವಾ ನಾನು ಒಡವೆ ಕಳ್ಕೊಂಡು. ಆದರೆ ಮತ್ತೆ ಆ ಒಡವೆನ ನನ್ನ ಕೈಲಿ ಮಾಡ್ಸೋಕ್ಕಾಗಲೇ ಇಲ್ಲ. ಅಷ್ಟು ದೊಡ್ಡ ಮೊತ್ತದ ಒಂದು ಒಡವೆನೇ ಅಂತನ್ಬೋದು. ಒಂದು 50 ಗ್ರಾಮು 100 ಗ್ರಾಮ್ ಆಗಿದ್ದರೆ ನಾನು ಓಕೆ ಆಯಿತು ಬಿಡು ಅಂತಂದ್ಬಿಡ್ಬೋದು.
ಒಂದೊಂದು ಚೈನೇ ಸುಮಾರು ನಂದು ಅವಲಕ್ಕಿ ಚೈನ್ ಅಂತ ಹೇಳ್ತಾರೆ, ಅದು ಒಂದೊಂದು ಚೈನೇ 50-50 ಗ್ರಾಮ್ ಇತ್ತು. ಓಲೆ, ಜುಮ್ಕಿ ಅದು ಹೇಳೋಕ್ಕಾಗೋದಿಲ್ಲ ಬಿಡಿ, ಅಷ್ಟು ನನ್ನ ಒಡವೆಗಳು ನನಗೆ ಮೋಸ ಮಾಡಿದರು. ನಾನು ನಂಬಿ ಮೋಸ ಹೋದಂಗೆ ರಕ್ತ ಸಂಬಂಧಗಳಲ್ಲಿ ಎಲ್ಲರೂ ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಆದರೆ ಕೆಟ್ಟವ್ರ ಸಂದರ್ಭ ಕೆಟ್ಟದ್ದನ್ನು ತನ್ನು ಮಾಡುತ್ತೆ, ಕೆಟ್ಟದನ್ನು ಮಾಡುತ್ತೆ. ತಗೊಂಡೋಗಿ ಅಕಸ್ಮಾತ್ ಕಳ್ಕೊಂಡು ಹೋದ್ರೂ ಸಹ ನೀವು ಅವರು ನಿಷ್ಠುರ ಆಗೇ ಆಗ್ತೀರಾ, ನೀವು ಸಹ ಕೆಟ್ಟವ್ರಾಗ್ತೀರಾ, ಅವರು ಸಹ ಕೆಟ್ಟವರಾಗ್ತಾರೆ. ಸಂದರ್ಭ ಸಮಯ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸಂಬಂಧಗಳು ಚೆನ್ನಾಗಿರಬೇಕು, ಬಂಧು ಬಳಗ ಚೆನ್ನಾಗಿರಬೇಕು ಅಂದರೆ ದಯವಿಟ್ಟು ಒಡವೆಗಳನ್ನು ಇನ್ನೊಬ್ಬರ ಹತ್ರ ಈಸ್ಕೊಂಡು ಹೋಗೋದು ಬಿಡಿ, ಇನ್ನೊಬ್ಬರಿಗೆ ಒಡವೆಯನ್ನು ಕೊಡೋದನ್ನು ಬಿಡಿ. ಇಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ ಒಡವೆ ತಗೊಂಡು ಹೋದ್ರೂ ಸಹ ಎಷ್ಟೋ ಸಲ ನಿಮ್ಗೆ ಗೊತ್ತಿಲ್ಲದೆ ಕಳೆದೋಗಿರುತ್ತೆ, ಕಿತ್ತೋಗಿರುತ್ತೆ, ಇಲ್ಲ ಇನ್ಯಾವನೋ ಅದನ್ನು ಕತ್ತಿಂದ ಕತ್ತಿಂದ ಕದ್ದಿರ್ತಾನೆ. ಆದರೆ ಮಾತುಗಳು ಬರೋದು ತಪ್ಪದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ಬೇಕಾಗತ್ತೆ. ಹುಷಾರು. ತಪ್ಪು ಮಾಡಿ ಶಿಕ್ಷೆ ಅನುಭವಿಸೋದೇ ಬೇರೆ, ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸೋದೇ ಬೇರೆ. ಆ ನೋವನ್ನು ಯಾರ ಕೈಲೂ ತಡ್ಕೊಳಕ್ಕಾಗಲ್ಲ, ಆ ಅವಮಾನನೂ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತೀನಿ. ಲಾಸ್ಟಿಗೆ ನಮಗೆ 4 ಜನಕ್ಕೆ ಹಿಂಗೆ ಒಡವೆ ಈಸ್ಕೊಂಡಿದ್ದಾರೆ ಅವರು, ನಮ್ಮಿಂದ ಒಡವೆ ತಗೊಂಡಿದ್ದಾರೆ ಅವರು ಅಂತ ಹೇಳಿದಾಗ ಜನಗಳು ಏನಂತಂದರು, ನಿಮ್ಮ ಕಷ್ಟ ಸುಖಕ್ಕಾಗಿದ್ದಾರೆ ಅವರು, ನಿಮಗೆ ಮೋಸ ಮಾಡೋದು ಉಂಟಾ, ಅವರು ನಿಮ್ಮ ಒಳ್ಳೇದು ಕೆಟ್ಟದ್ದು ನೋಡಿದಾರೋ ಮೋಸ ಮಾಡೋದು ಉಂಟಾ ಅಂತ ಹೇಳಿದ್ರು. ನಾವು ಬಿಟ್ಬಿಟ್ವಿ ಅಲ್ಲಿಗೆ. ನಮ್ಮ ಯಜಮಾನ್ರು ಬಿಟ್ಬಿಡು, ಒಂದು ಏನೋ ನಾವು ನಮ್ಮ ಒಂದು ಒಳ್ಳೇದು ಮಾಡಿದ್ದೀವಿ ಅಂತ ತಿಳ್ಕೊಂಬಿಟ್ಟು ಇಲ್ಲಿಗೆ ಬಿಟ್ಬಿಡು ಅಂತಂದೆ ಅಂದರು. ಬಿಟ್ಬಿಟ್ಟೆ. ಆದರೆ ಇವತ್ತಿಗೂ ನಾವು ಕಷ್ಟಪಟ್ಟು ಏನೇ ಒಡವೆ ಮಾಡಿಸ್ಕೊಂಡಿದ್ರು ಆ ಒಡವೆ ಮುಂದೆ ಇದೇನೂ ಅಲ್ಲ ಅಂತಲೇ ಹೇಳ್ತೀನಿ. ಎಷ್ಟೇ ಇದ್ರೂ ಆ ಒಡವೆ ಒಡವೆನೇ, ಅದ್ರ ಮೇಲಿರೋ ಪ್ರೀತಿ, ಗೌರವ, ಒಂದು ಅಭಿಮಾನ ಏನಿರುತ್ತೋ, ತಲತಲಾಂತರದಿಂದ ಮುಚ್ಚಿಟ್ಕೊಂಡು ಬಂದಿರೋ ಅಭಿಮಾನ ಏನಿತ್ತೋ ಅದು ಎಂದಿಗೂ ಕಮ್ಮಿ ಆಗೋದಿಲ್ಲ. ಭಾವನೆಗಳಿಗೆ ಮೇಲೆ ಆಟ ಆಡೋರಿಗೆ, ಭಾವನೆಗಳ ಮೇಲೆ ಬೆಲೆ ಇಲ್ಲದವ್ರ ಹತ್ರ ಕಳ್ತನದ ಬಗ್ಗೆ ಆಗಲಿ, ಮೋಸ ಮಾಡೋದ್ರ ಬಗ್ಗೆ ಆಗಲಿ ಒಂದು ಪಾಠ ಹೇಳೋದು, ನೀತಿ ಪಾಠ ಹೇಳೋದು ಖಂಡಿತ ವೇಸ್ಟ್ ಅಂತಲೇ ಹೇಳ್ತೀನಿ. ದಯವಿಟ್ಟು ನಾನು ಮೋಸ ಹೋಗಿರೋ ಹಾಗೆ ಯಾರು ಮೋಸ ಹೋಗಬೇಡಿ. ಕಂಡವ್ರಿಗೆ ಕೇಳಿದವ್ರಿಗೆಲ್ಲ ಖಂಡಿತ ಒಡವೆ ಕೊಡಬೇಡಿ. ಎಂಥ ಸ್ನೇಹಿತೆ ಆಗಿರಲಿ, ಎಂಥ ಬಂಧು ಬಳಗಗಳಾಗಿರಲಿ, ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಯಾರೇ ಆಗಿರಲಿ, ಹಿಂಗೆ ಅಂತಾರೆ, ಎಲ್ಲ ಅಂತಾರೆ, ಏನು ತಿನ್ಕೊಂಬಿಡ್ತಿದ್ನಾ, ನನ್ನ ಹತ್ರ ಒಡವೆ ಇಲ್ಲ ಅಂತ ನಿನ್ನ ಹತ್ರ ಕೇಳೋದಕ್ಕೆ ಬಂದಿದ್ದಕ್ಕೆ ಅಹಂಕಾರದಿಂದ ಮಾತಾಡ್ತಿದೀಯಾ, ಏನು ಯಾರೋ ಮಾಡಿಸ್ತಿರೋ ಒಡವೆನಾ, ಭಗವಂತ ಇವಾಗ ನಾನು ಬಡತನ ಕೊಟ್ಟಿರ್ಬೋದು, ಮುಂದೆ ನಾನು ದೇವರು ನನಗೆ ಚೆನ್ನಾಗಿ ಕೊಟ್ಟೇ ಕೊಡ್ತಾನೆ, ನಿನಗಿಂತ ಎರಡರಷ್ಟು ನಾನು ಒಡವೆ ಮಾಡಿಸ್ಕೋತೀನಿ ಅಂತ ಅಂತಾರೆ, ಆಡ್ತಾರೆ. ಅವ್ರ ಮಾತಿಗೆಲ್ಲ ಕರಗ್ಲಿಕ್ಕೆ ಹೋಗಬೇಡಿ. ಕೆಲವ್ರದ್ದು ಅದೇ ಕೆಲಸ, ಅಂದು ಆಡಿ ನಿಮ್ಮ ಮನಸ್ಸು ನೋಯಿಸಿ ಒಡವೆಗಳನ್ನ ಇಸ್ಕೊಂಡು ಹೋಗೋದೇ ಕೆಲವ್ರು ಇರ್ತಾರೆ. ಹಾಗಂದ್ಬಿಟ್ಟು ನೀವು ಏನಾದ್ರು ಕರಗಿ ನಂತರ ಕರಗ್ಬಿಟ್ಟು ಬಂದು ಬಳಗ ಅಂತಂದ್ಬಿಟ್ಟು ಮನಸ್ಸನ್ನು ನೀರು ಥರ ಹರಿಯೋದಕ್ಕೆ ಬಿಟ್ಟು ಮೋಸ ಅಂತ ಖಂಡಿತ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಜೀವನದಲ್ಲಿ ಒಂದೊಂದು ಕ್ಷಣನೂ ಅಮೂಲ್ಯ, ಒಂದೊಂದು ರೂಪಾಯಿ ದುಡ್ಡು ಸಹ ಒಂದೊಂದು ಸಲ ಕಣ್ಣಲ್ಲಿ ನೀರು ಬರೋದಿಲ್ಲ, ನೀರು ಬರೋ ಕಣ್ಣಲ್ಲಿ ರಕ್ತ ಬರ್ಸ್ಕೊಂಡು ಕೆಲಸ ಮಾಡಿರ್ತೀವಿ. ಇನ್ನೊಬ್ಬರು ಕೈಯಲ್ಲಿ ನಾವು ಎಷ್ಟು ಮಾತುಗಳನ್ನು ಕೇಳ್ತೀವಿ, ಎಷ್ಟು ಸಮಯ ಮಕ್ಕಳಿಗೆ, ಗಂಡನಿಗೆ, ಹೆಂಡ್ತಿಗೆ ಎಷ್ಟೋ ಸಮಯನ ಕೊಡದೆ ಆ ದುಡ್ಡಿಗೋಸ್ಕರ ದುಡ್ದಿರ್ತೀವಿ. ಖಂಡಿತವಾಗ್ಲೂ ಹಗಲು ಇರುಳು ಅಂದೇ ಅದಕ್ಕೆ ಬೆಲೆ ಕೊಡಿ. ಯಾಕೆಂದ್ರೆ ನಮ್ಮ ಪರಿಶ್ರಮದ ಮುಂದೆ ಬೇರೆ ಏನೂ ದೊಡ್ಡದಲ್ಲ, ನಮ್ಮ ಪರಿಶ್ರಮ ಅಷ್ಟೇ ದೊಡ್ಡದು. ನಮ್ಮ ಪರಿಶ್ರಮ ಇಲ್ಲದೆ ನಾವೇನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಯಾರೇ ಆದ್ರೂ ನಾನು ಮೋಸ ಹೋದಾಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಸಂಬಂಧಗಳಲ್ಲಿ ಆಗಲಿ ಹೊರಗಡೆನೇ ಆಗಲಿ ಯಾರನ್ನೂ ನಂಬೇಡಿ, ನಂಬಿಟ್ಟು ಏನನ್ನೂ ಕೊಡಲಿಕ್ಕೆ ಹೋಗಬೇಡಿ, ಹುಷಾರಾಗಿರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಯೊಂದಕ್ಕೂ ಸಾಕ್ಷಿಗಳನ್ನು ಇಟ್ಕೊಂಡು ಕೊಡೋಕ್ಕಾಗೋದಿಲ್ಲ ಸಂಬಂಧದಲ್ಲಿ. ಒಡವೆ ಕೊಡ್ತಾಯಿದ್ದೀನಿ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡು, ನಾನು ಒಡವೆ ಕೊಟ್ಟಿರೋದನ್ನ ವೀಡಿಯೋ ಮಾಡ್ಕೊಳ್ತೀನಿ, ಇರು ಇರು ನಿಂತ್ಕೊ ನಿಂತ್ಕೊಂಬಿಟ್ಟು ಬಂದ್ಬಿಟ್ಟು ಹಿಂಗೆ ಕೊಟ್ಬಿಟ್ಟು ನೋಡು ನಾನು ಒಡವೆ ಇಸ್ಕೊಂಡಿದ್ದಾಳೆ ಇವಳು, ಕೊಡ್ತಾರೆ ಇಷ್ಟು ದಿನಕ್ಕೆ ಅಂತ ನಾವು ವೀಡಿಯೋ ಮಾಡ್ಕೊಳಕ್ಕಾಗೋದಿಲ್ಲ. ಸಂಬಂಧದಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗುತ್ತಾ? ಕದ್ದು ಮುಚ್ಚಿ ಮಾಡ್ಕೋಬೋದೇನೋ, ಅದನ್ನು ಹೌದು, ಕದ್ದು ಮುಚ್ಚಿ ಮಾಡ್ಕೋಬೋದು. ಅದೇ ಹೇಗೆ ನಾವು ಇದು ಮಾಡೋಕ್ಕಾಗತ್ತೆ ಸಂಬಂಧದಲ್ಲಿ? ಅದು ತುಂಬ ತೀರ ಹತ್ತಿರ ಸಂಬಂಧ ಇದೆ, ಆದಾಗ ಹೇಗೆ ಮಾಡೋಕ್ಕಾಗತ್ತಲ್ವ? ಹಾಗಾಗಿ ಹೇಳ್ತಿರೋದು, ದಯವಿಟ್ಟು ಈಗ ಯಾರು ಕೇಳ್ತಾರೆ ಮೇಡಮ್ ಒಡವೆ ವಸ್ತ್ರ ಎಲ್ಲ ಎಲ್ಲ ಉಮಾಗಳೆಲ್ಲ ಬಂದಿದೆ ಅದು ಹಾಕೊಂಡು ಹೋಗ್ತಾರೆ ಅನ್ಬೋದು. ಈಗಲೂ ಇದ್ದಾರೆ ಸ್ನೇಹಿತರೆ, ಅಕ್ಕ ತಂಗಿರ ಹತ್ರ ಒಡವೆ ಇಸ್ಕೊಳ್ಳೋರು, ಅಕ್ಕನ ಮಕ್ಳ ಹತ್ರ ತಂಗಿ ಮಕ್ಳ ಹತ್ರ ಒಡವೆ ಇಸ್ಕೊಳ್ಳೋರು ಎಲ್ಲ ಇದ್ದಾರೆ, ಇಲ್ಲ ಅಂತ ಏನಿಲ್ಲ. ಖಂಡಿತವಾಗ್ಲೂ ಸ್ನೇಹಿತರಿಗಂತೂ ಕೊಡೋದಕ್ಕೆ ಹೋಗಬೇಡಿ, ನಂಬಿ ಕುತ್ತಿಗೆ ಕುಯ್ದು ಬಿಡ್ತಾರೆ. ಇನ್ನು ಕೆಲವರು ಸ್ನೇಹಿತರು ಕಣ್ಣಲ್ಲಿ ನೀರು ಬರ್ದಿರೋ ಕಣ್ಣಲ್ಲಿ ನೀರು ಬಂದು ಬರ್ಸ್ಕೊಂಡು ನಾನು ಕಷ್ಟದಲ್ಲಿದ್ದೀನಿ, ನಾನು ಇನ್ನೊಬ್ಬರು ಗೆ ದುಡ್ಡು ಕೊಡಬೇಕು, ನಾನು ಸತ್ತೋಗ್ತೀನಿ, ವಿಷ ಕುಡಿತೀನಿ, ನೇಣು ಹಾಕೋತೀನಿ ಅಂದ್ಕೊಂಡು ಡಬಲ್ಗೆ ಮಾಡಿಬಿಟ್ಟು ದುಡ್ಡನ್ನು ಕಿತ್ಕೊಳ್ಳೋರು ಎಷ್ಟೋ ಜನ ಇದ್ದಾರೆ. ಒಡವೆ ಕಿತ್ಕೊಂಡು ಅಥವಾ ಅದು ಆ ಒಡವೆನ ಇಡಿಸ್ಬಿಟ್ಟು ನಮ್ಮ ಕೈಲೇ ಇಡಿಸ್ಬಿಟ್ಟು ನಮಗೆ ಮೋಸ ಮಾಡ್ತಾರೆ ಅಂಥವ್ರು ತುಂಬ ಜನ ಇದ್ದಾರೆ. ಅಂಥವ್ರ ಮಾತು ಯಾವುದೇ ಕಾರಣಕ್ಕೂ ಮರಳಾಗಬೇಡಿ. ಅಯ್ಯೋ ಬಾ ಬಾ ಅಂದ್ಬಿಟ್ಟು ನಮ್ಮ ಕೈಲೇ ದುಡ್ಡು ನಮ್ಮ ಒಡವೆನ ತೆಗೆಸ್ಕೊಂಡೋಗಿ ನಮ್ಮ ಕೈಲೇ ಇಡಿಸಿ ನಮ್ಮ ಕೈಲೇ ಸೈನ್ ಹಾಕ್ಸಿ ನಮ್ಮಿಂದ ಅವ್ರ ಕೈ ದುಡ್ಡು ಇಸ್ಕೊಂಡು ಲಾಸ್ಟ್ ನಾವೇನೋ ಸಾಕ್ಷಿ ಕೇಳಿದ್ರೆ ಯಾರಪ್ಪ ಸೈನ್ ಹಾಕಿರೋದು, ಅವಳೇ ತಾನೇ, ನಾನೇ ತೆಗಿಸ್ಕೊಳ್ಳಿ ಅವಳ ದುಡ್ಡನ್ನ ಹಿಂಗೆ ಅಂದ್ಬಿಡ್ತಾರೆ. ಹುಷಾರು ಸ್ನೇಹಿತರೆ, ಯಾರೇ ಆದ್ರೂ ಜೋಪಾನ, ಯಾರ ಮಾತಿಗೂ ಮರಳಾಗಬೇಡಿ. ಸಂಬಂಧಗಳಿಗೆ ಸಂಬಂಧಿಕರಾಗೆ ತಿನ್ಕೊಂಡು ಉಣ್ಕೊಂಡು ಹೋಗೋದಕ್ಕೆ ಮಾತ್ರ ಸಂಬಂಧ, ಇನ್ನು ಬೇರೆದಕ್ಕಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you.